ನಮಸ್ಕಾರ ವೀಕ್ಷಕರೇ, ಮುದ್ದು ಸೊಸೆ ಧಾರಾವಾಹಿಯಲ್ಲಿ ಭದ್ರನ ಪಾತ್ರವನ್ನು ಮಾಡ್ತಾ ಇರುವಂಥ ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಮನೆಯೊಳಗೆ ಅತಿಥಿಯಾಗಿ ಹೋಗಿದ್ದಾರೆ. ಅತಿಥಿಯಾಗಿ ಹೋದಂತಹ ತ್ರಿವಿಕ್ರಮ್ ಅವರು ಒಂದು ವಾರ ಆದರೂ ಕೂಡ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿಲ್ಲ. ಆದರೆ ಮುದ್ದು ಸೊಸೆ ಧಾರಾವಾಹಿಯಲ್ಲಿ ಇವರ ಕ್ಯಾರೆಕ್ಟರ್ ಎಂಡ್ ಆಯಿತು ಅಂತಾನೆ ಹೇಳ್ತಾ ಇದ್ದಾರೆ. ವೀಕ್ಷಕರೇ, ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಕ್ಷಕರೇ, ಮುದ್ದು ಸೊಸೆ ಧಾರಾವಾಹಿಯಲ್ಲಿ ಭದ್ರನಿಗೆ ಹಾವು ಕಚ್ಚಿದೆ. ಇನ್ನೊಂದು ಕಡೆ ಭದ್ರ ಪಾತ್ರಧಾರಿ ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಮನೆಯನ್ನು ಸೇರ್ಕೊಂಡಿದ್ದಾರೆ. ಭದ್ರ ಪಾತ್ರ ಮುಗಿದ್ರೆ ಅವರು ದೊಡ್ಡ ಮನೆಯಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಸ್ಪರ್ಧೆ ಮಾಡಲಿದ್ದಾರೆ. ಮುದ್ದು ಸೊಸೆ ಧಾರಾವಾಹಿಯಲ್ಲಿ ತಂದೆ ಶಿವರಾಮೇಗೌಡರ ಪ್ರೀತಿಯಿಂದ ಭದ್ರ ದೂರ ಆಗಿದ್ದಾನೆ. ಭದ್ರನ ಹೆಂಡತಿ ವಿದ್ಯಾ ಕೂಡ ಮಾವ ಹಾಗೂ ಗಂಡನಿಂದ ದೂರ ಆಗಿದ್ದಾರೆ ಅಂತ ಬೇಸರದಲ್ಲಿದ್ದಾಳೆ. ಈಗ ಭದ್ರ ಸಾವಿನ ಮನೆ ಕದವನ್ನ ತಟ್ಟಿದ್ದಾನೆ. ಹೌದು ವೀಕ್ಷಕರೇ, ಶಿವರಾಮೇಗೌಡ ಚುನಾವಣೆಯಲ್ಲಿ ಗೆಲ್ಲಬೇಕು ಎಂದು ಭರ್ಜರಿ ಪ್ರಚಾರ ನಡೀತಾ ಇದೆ. ಅತ್ತ ಶಿವರಾಮೇಗೌಡ ಸೋದರನ ಮಗ ಸುಭಾಷ್ ಮಾತ್ರ ಮದುವೆಯಾಗಿದ್ರೂ ಕೂಡ ಇನ್ನೊಂದು ಹುಡುಗಿ ಜೊತೆ ಸಂಸಾರ ಮಾಡೋಕ್ಕೆ ರೆಡಿಯಾಗಿದ್ನು. ಇದು ಶಿವರಾಮೇಗೌಡನಿಗೆ ಗೊತ್ತಾಗಿ ಅವನು ಸುಭಾಷ್ನನ್ನ ಮನೆಯಿಂದ ಹೊರಹಾಕಿದ್ದಾನೆ. ಸುಭಾಷ್ ಇಂದು ಗುಡಿಸಲಿನಲ್ಲಿ ಬದುಕ್ತಾ ಇದ್ದಾನೆ. ಇಂದು ತನ್ಮಗ ಇಂಥ ಸ್ಥಿತಿಯಲ್ಲಿದ್ದಾನೆ ಅಂತ ಈಶ್ವರಿ ಈಗ ಸಿಟ್ಟಿನಲ್ಲಿದ್ದಾಳೆ. ಶಿವರಾಮೇಗೌಡ ಜೈಲಿಗೆ ಹೋಗಬೇಕು, ಚುನಾವಣೆಯಲ್ಲಿ ಸೋಲ್ಬೇಕು ಅಂತ ಅವಳು ಪ್ಲಾನ್ ಮಾಡ್ಕೊಂಡಿದ್ಲು. ಶಿವರಾಮೇಗೌಡ ಕಾರಿನಲ್ಲಿ ಹೋಗ್ತಾ ಇದ್ರು. ಅವನ ಕಾರಿನಲ್ಲಿ ಈಶ್ವರಿ ಕೋಟಾ ನೋಟು ಇಟ್ಟಿದ್ಲು. ಇದು ಶಿವರಾಮೇಗೌಡರಿಗೆ ಗೊತ್ತಿಲ್ಲ. ಪೊಲೀಸರಿಗೆ ಫೋನ್ ಮಾಡಿ ಕಾರನ್ನು ಚೆಕ್ ಮಾಡಿಸೋದು, ಜೈಲಿಗೆ ಕಳಿಸೋದು ಅವಳ ಪ್ಲಾನ್ ಆಗಿತ್ತು. ಈಗ ಈ ವಿಚಾರ ವಿದ್ಯಾನಿಗೆ ಗೊತ್ತಾಗುತ್ತೆ. ವಿದ್ಯಾ ಇದನ್ನ ಭದ್ರನಿಗೆ ಹೇಳ್ತಾಳೆ. ಭದ್ರ ಬೈಕ್ನಲ್ಲಿ ಹೋಗಿ ಕಾರನ್ನ ತಡೀತಾನೆ. ಕಾರ್ನಲ್ಲಿದ್ದ ಕೋಟಾ ನೋಟಿನ ಬ್ಯಾಗನ್ನ ಅವನು ತಕ್ಷಣ ತೆಗೆದುಕೊಂಡು ಹೊರಗಡೆ ಓಡಿ ಹೋಗ್ತಾನೆ. ಅಲ್ಲಿ ಪೊಲೀಸ್ನವರು ಬರ್ತಾರೆ. ಅವರು ಕಾರ್ ಚೆಕ್ ಮಾಡಿದಾಗ ಕೋಟಾ ನೋಟು ಇರೋದಿಲ್ಲ. ಆದರೆ ಮರೆಯಲ್ಲಿ ಇದನ್ನೆಲ್ಲ ನಿಂತು ನೋಡ್ತಾ ಇದ್ದಂಥ ಭದ್ರನಿಗೆ ಹಾವು ಕಚ್ಚುತ್ತೆ. ತಾನು ನೋವಿನಿಂದ ಕೂಗಿದ್ರೆ ಪೊಲೀಸರು ತಾನಿದ್ದ ಸ್ಥಳಕ್ಕೆ ಬರ್ತಾರೆ, ತಂದೆ ಅರೆಸ್ಟ್ ಆಗ್ತಾರೆ ಅಂತ ನೋವಿದ್ರೂ ಕೂಡ ಭದ್ರ ಸುಮ್ಮನಾಗ್ತಾನೆ. ಈಗ ಭದ್ರನ ಜೀವ ಏನಾಗಲಿದೆ ಅಂತ ಕಾದ್ ನೋಡಬೇಕಾಗಿದೆ. ವೀಕ್ಷಕರೇ, ಸದ್ಯ ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಮನೆಗೆ ಹೋಗಿದ್ದಾರೆ. ಇನ್ನೊಂದು ಕಡೆ ಅವರ ಜೀವಕ್ಕೆ ಅಪಾಯ ಬಂದಿದೆ. ಇನ್ನು ಬಿಗ್ ಬಾಸ್ ಮನೆಗೆ ಹೋದ ಅತಿಥಿಗಳಲ್ಲಿ ಇಬ್ಬರು ವೈಲ್ಡ್ ಕಾರ್ಡ್ ಸ್ಪರ್ಧಿ ಆಗಲಿದ್ದಾರಂತೆ. ಸೀರಿಯಲ್ನಲ್ಲಿ ಭದ್ರ ಪಾತ್ರವನ್ನು ಮುಗಿಸಿದ್ರೆ ಅವರು ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡಬಹುದು. ವೀಕ್ಷಕರೇ, ಮುಂದೆ ಏನಾಗಲಿದೆ ಅಂತ ನಾವು ಕಾದ್ ನೋಡಬೇಕಾಗಿದೆ. ವೀಕ್ಷಕರೇ, ತ್ರಿವಿಕ್ರಮ್ ಅವರು ವಾಪಸ್ ಬರಬೇಕಂದ್ರೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ವಾಪಸ್ ಬರಲೇಬೇಕು ಅನ್ನೋ ಹಾಗಿದ್ರೆ ಕಮೆಂಟ್ನಲ್ಲಿ ಭದ್ರ ಅಂತ ಟೈಪ್ ಮಾಡಿ. Thank you.